ನಮಸ್ಕಾರ, ನಾನು ಪ್ರೇಮಾನಂದ್ ಸಾವಂತ್. ನಿಮ್ಮ ಮುಂದೆ ಒಂದು ಮಾಹಿತಿಯನ್ನು ತಂದಿದ್ದೇನೆ. ಏನಂತ ಹೇಳಿದ್ರೆ ರೇಷನ್ ಕಾರ್ಡ್ ಬಗ್ಗೆ. ರೇಷನ್ ಕಾರ್ಡು ಈಗ ಪ್ರತಿ ತಿಂಗಳನ್ನು ಕೂಡ ಅಮೆಂಡ್ಮೆಂಟಿಗೆ ಬಿಡ್ತಾರೆ ಅಂತೇಳಿ ಒಂದು ವಿಷಯ ಬರ್ತಾ ಇದೆ. ಆದರೆ ಅದು ಯಾವ ದಿನಾಂಕದಲ್ಲಿ ಬಿಡ್ತಾರೆ ಏನು ಅಂತೇಳಿ ಅದೆಲ್ಲ ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ನಾವು ಸರಿಯಾದ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಯಾಕಂತಂದರೆ ಹಿಂದೆನೂ ಕೂಡ ಯಾರ್ಯಾರು ಮಾಹಿತಿ ಎಲ್ಲ ಬಂತು, ಆಮೇಲೆ ಆ ಡೇಟಿಗೆ ಬರಲಿಲ್ಲ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಕೂಡ ಒತ್ತೋದನ್ನು ಮರಿಬೇಡಿ. ಯಾಕಂದರೆ ಫಸ್ಟಾಗಿ ಈಗ ವಿಷಯವನ್ನು ಹಾಕಿದ ಮೇಲೆ ಫಸ್ಟಾಗಿ ಬರಬೇಕು, ಅಂದರೆ ಬೇಗ ಸಿಗಬೇಕು ನಿಮಗೆ ವಿಷಯ. ಅದಕ್ಕೋಸ್ಕರ ಬೆಲ್ ಐಕನ್ ಕೂಡ ಒತ್ತಿ. ನಮ್ಮಲ್ಲಿ ಬರುವಂಥದ್ದು ಕರೆಕ್ಟಾಗಿ ಮಾಹಿತಿಯನ್ನು ತಗೊಬರ್ತೇನೆ ನಾನು. ಸರಿಯಾದ ಮಾಹಿತಿ ಸಿಕ್ಕಿದ ಮೇಲೆ ನಾನು ಅಪ್ಲೋಡ್ ಮಾಡ್ತೇನೆ. ಈಗ ವಿಷಯ ಅಂತ ಹೇಳಿದ್ರೆ ಅದೇ, ಪ್ರತಿ ತಿಂಗಳ ಕೂಡ ಬಿಡ್ತಾರೆ ಅಂತ ಹೇಳಿ ಏನು ನ್ಯೂಸ್ ಬರ್ತಾ ಇದೆ. ಅದಕ್ಕೆ ಈಗ ಅಪ್ಡೇಟ್ ಮಾಡಲಿಕ್ಕೆ ಸುಮಾರು ಜನರ ಪ್ರಾಬ್ಲಮ್ಮು ಇದೆ. ಅಪ್ಡೇಟ್ ಮಾಡೋದು ತುಂಬ ಜನರದ್ದಿದೆ. ಅದಕ್ಕೆ ಮಾಹಿತಿ ಇಲ್ಲ, ಸುಮಾರು ಜನರಿಗೆ ಮಾಹಿತಿ ಇಲ್ಲ. ಏನಂತಂದರೆ ಅಪ್ಡೇಟ್ ಮಾಡಲಿಕ್ಕೆ ಏನೇನು ಬೇಕು ಅಂಥೇಳಿ ಮಾಹಿತಿ ಇಲ್ಲ. ಈಗ ಅಪ್ಡೇಟ್ ಅಂತ ಹೇಳಿದ್ರೆ ಈ ಹೆಸರು ಕೂಡ ಅಪ್ಡೇಟ್ ಇದೆ. ಸುಮಾರು ಜನರಿಗೆ ಗೃಹಲಕ್ಷ್ಮಿಯಲ್ಲಿ ಪ್ರಾಬ್ಲಮ್ ಬಂದು ಅಪ್ಡೇಟ್ ಕೂಡ ಇದೆ. ಗೃಹಲಕ್ಷ್ಮಿ ಮಾಡಿದವಾಗ ಆಧಾರ್ ಕಾರ್ಡಲ್ಲಿ ಒಂದು ಹೆಸರು, ರೇಷನ್ ಕಾರ್ಡಲ್ಲಿ ಒಂದು ಹೆಸರು ಇದೆ. ಅದನ್ನು ಕೂಡ ಸರಿ ಮಾಡ್ಕೋಬೇಕು. ಅದಕ್ಕೂ ಕೂಡ ಅಪ್ಡೇಟು ಬೇಕಾಗ್ತದೆ. ಅದರ ಕೂಡ KYC ಮಾಡ್ಕೋಬೇಕು, ಅಪ್ಡೇಟ್ ಮಾಡ್ಕೋಬೇಕು. ಹಾಗೆ ಹೆಸರು ಸೇರಿಸೋದು ಇರ್ತದೆ. ಈಗ ಎಷ್ಟೋ ಜನ ಬರ್ತಾಗಿದ್ದಾರೆ. ಬರ್ತಾದ್ಮೇಲೆ ಅದಕ್ಕೆ ಅವರಿಗೆ ಆಧಾರ್ ಕಾರ್ಡು BPL ಅಲ್ಲಿ ಸೇರಿಸಲಿಕ್ಕೆ, BPL ಅಲ್ಲಿ ಸೇರಿಸಲಿಕ್ಕೆ ಆಧಾರ್ ಕಾರ್ಡು BPL APL ಎರಡಕ್ಕೂ ಸೇಮ್ ಇರ್ತದೆ. BPL ಅಲ್ಲಿ APL ಅಲ್ಲಿ ಎರಡು ಸೇಮ್ ಇರ್ತದೆ. ಆಧಾರ್ ಕಾರ್ಡು, ಬರ್ತ್ ಸರ್ಟಿಫಿಕೇಟು ಮತ್ತು ಅದಕ್ಕೆ ಯಾವುದು ಮೊಬೈಲ್ ಕೊಟ್ಟಿದ್ದಾರೆ ಅದು ಬೇಕಾಗ್ತದೆ. ಹಾಗೆ 6 ವರ್ಷದ ಮೇಲ್ಗಡೆ ಏನಿದ್ದಾರೆ BPL ಅಲ್ಲಿ ಸೇರಿಸೋದಾದರೆ ಆಧಾರ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟ್ ಬೇಕು, ಆದಾಯ ಪ್ರಮಾಣ ಪತ್ರ, ಆದಾಯ ಆಧಾರ್ ಕಾರ್ಡು ಮತ್ತು ಮಗು ಸೆಂಟ್ರಿಗೆ ಹೋಗಿ ಫಿಂಗರ್ ಹತ್ತಬೇಕಾಗ್ತದೆ. ಅದು ಫಿಂಗರಿಂದನೇ ಮಾಡಬೇಕಾಗ್ತದೆ, ಬಯೋಮೆಟ್ರಿಕ್ ಆಗಬೇಕಾಗ್ತದೆ. ಅದೇ ರೀತಿ ಈಗ 6 ವರ್ಷದ ನಂತರ APL ಅಲ್ಲಿ ಸೇರಿಸ್ಬೇಕಂತಂದರೆ ಅದಕ್ಕೆ ಯಾವುದೇ ರೀತಿ ಆದಾಯ ಪ್ರಮಾಣ ಪತ್ರದ ಏನು ಅಗತ್ಯ ಇರುವುದಿಲ್ಲ. 6 ವರ್ಷ ಅಂತಂದರೆ ಎಲ್ಲರೂ ಬಂದರು, ಈ ಮದುವೆಯಾಗಿ ಬಂದವರು ಯಾರ್ಯಾರು ಸೇರಿಸ್ತಾರೆ ಅವರು ಕೂಡ ಬಂದರು. 6 ವರ್ಷದ ನಂತರ ಅಂದರೆ ಅವರು ಕೂಡ ಬಂದರು. BPL ಸೇರಿಸ್ಬೇಕಂದ್ರೆ ಆದಾಯ ಪ್ರಮಾಣ ಪತ್ರ ಬೇಕಾಗ್ತದೆ. ಈಗ ಮದುವೆಯಾಗಿ ಬಂದು ಹೊಸ ಮನೇಲಿ ಸೇರಿಸ್ಬೇಕು ಅಂತಂದರೆ, ಹೊಸ ರೇಷನ್ ಕಾರ್ಡಲ್ಲಿ ಸೇರಿಸ್ಬೇಕು ಅಂದರೆ ಅವರು ಮೊದಲೇ ರೇಷನ್ ಕಾರ್ಡಲ್ಲಿ ಹೆಸರು ತೆಗೆದಿರಬೇಕು. ಹೊಸ ರೇಷನ್ ಕಾರ್ಡಲ್ಲಿ ಹಾಕಲಿಕ್ಕೆ ಹೆಸರು ತೆಗೆದು ಅವರಿಗೆ ರೇಷನ್ ಕಾರ್ಡ್ ಸಿಕ್ಕಬೇಕು. ಸಂಬಂಧಪಟ್ಟ ತಹಸೀಲ್ದಾರ್ ಆಫೀಸಿಂದ ರೇಷನ್ ಕಾರ್ಡ್ ಅವರಿಗೆ ಸಿಕ್ಕಿದ ಮೇಲೆ ಅದು ಹೆಸರು ಹೋಗ್ತದೆ. ಅಂದರೆ ಆಧಾರ್ ಕನೆಕ್ಟ್ ಇರ್ತದೆ, ಅದಕ್ಕೆ ಆಧಾರ್ ಕನೆಕ್ಟಿವಿಟಿ ಹೋಗಬೇಕು. ನಂತರ ಅವರು ಹೊಸ ರೇಷನ್ ಕಾರ್ಡಲ್ಲಿ ಅವರನ್ನು ಸೇರಿಸ್ಬೋದು. ಅದಕ್ಕೋಸ್ಕರ ಆಮೇಲೆ ಡೆತ್ ಆದವರು ಕೂಡ ಇರ್ತದೆ, ಹೆಸರು ತೆಗೆಯೋದು ಇರ್ತದೆ. ಡೆತ್ ಆದವರು ಅಂತಂದರೆ ಅವರು ಡೆತ್ ಸರ್ಟಿಫಿಕೇಟ್ ತೊಗೊಂಬಂದು ತೆಗಿಸ್ಬೋದು ಅದನ್ನು. ಹಾಗೆ ಸುಮಾರು ಜನ ADDRESS UPDATE ಮಾಡೋದಿರ್ತದೆ. ಸುಮಾರು ಜನರದ್ದು ಅಡ್ರೆಸ್ ಅಂದರೆ ಬೇರೆ ಬೇರೆ ಕಡೆ ಶಿಫ್ಟ್ ಆಗಿ ಹೋಗ್ತಾರೆ. ಶಿಫ್ಟ್ ಆಗಿ ಹೋಗುವಾಗ ಬೇರೆ ಹೊಸ ಅಡ್ರೆಸ್ಸಲ್ಲಿ ಯಾವ ಅಡ್ರೆಸ್ಸಿಗೆ ಹೋಗ್ತಾ ಇದ್ದಾರೆ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರಬೇಕು. ಯಜಮಾನಿದು ಆಧಾರ್ ಕಾರ್ಡು ಹೊಸ ಅಡ್ರೆಸ್ಸಿಂದ ಅಪ್ಡೇಟ್ ಆಗಿರಬೇಕು. ಆ ಅಪ್ಡೇಟ್ ಆಗಿದ್ರೆ ಮಾತ್ರ ನಾವು ಅಡ್ರೆಸ್ಸನ್ನು ನಾವು ಟ್ರಾನ್ಸ್ಫರ್ ಮಾಡ್ಕೋಬೋದು. ಹಾಗೆ ಮತ್ತು ಅಪ್ಡೇಟ್ ಮಾಡೋದಿರ್ತದೆ, ಸುಮಾರು ಜನ ಹೆಸರೆಲ್ಲ ಚೇಂಜಸ್ ಮಾಡೋದಿರ್ತದೆ, ಅಂಥದ್ದನ್ನೆಲ್ಲ ಕೂಡ ಮಾಡ್ಕೋಬೋದು. ಹಾಗೆ ಮುಂದಿನ ದಿನದಲ್ಲಿ ಅದು ಯಾವಾಗ ಸ್ಟಾರ್ಟ್ ಆಗ್ತದೆ, ಏನು ಯಾವ ಡೇಟಿಗೆ ಸ್ಟಾರ್ಟ್ ಆಗ್ತದೆ, ಅದು 4 ದಿನ ಮುಂಚೆ ನಮಗೆ ಗೊತ್ತಾದ ಕೂಡಲೇ ನಿಮಗೆ ನಾನು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಅದಕ್ಕೆ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಯಾವುದೇ ಮಾಹಿತಿ ಬಂದರೆ ನಾನು ಬೇಗ ಆ ಮೆಸೇಜನ್ನು ನಿಮಗೆ ಪಾಸ್ ಆಗುವ ಹಾಗೆ ಅಪ್ಲೋಡ್ ಮಾಡ್ತೇನೆ. ಮುಂದಿನ ಈಗ ಮಾಹಿತಿ ಬರೋ ತನಕ ಧನ್ಯವಾದ.